ನಿನ್ನೆ ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಸಾಕಷ್ಟು ಶಂಕೆಗಳು ಕೂಡ ವ್ಯಕ್ತವಾಗ್ತಾ ಇದೆ. ಅದರಲ್ಲಿ ರಾಮೇಶ್ವರಂ ಕೇಸ್ಗೆ ಮಂಗಳೂರಿನ ಕೇಸ್ ಲಿಂಕ್ ಏನಾದ್ರೂ ಇದೆಯಾ ಅನ್ನೋ ಪ್ರಶ್ನೆ ಕೂಡ ಈಗ ಮೂಡಿ ಬರ್ತಾ ಇರುವಂತದ್ದು. ಬಾಂಬ್ ಡಿಸೈನ್ ಹಾಗೆ ಅದರಲ್ಲಿರುವಂತಹ ಡಿವೈಸ್ಗಳಿಂದ ಈ ಅನುಮಾನ ಬರ್ತಾ ಇದೆ. ಬ್ಲಾಸ್ಟ್ ಆದ್ಮೇಲೆ ಬಂದಂತಹ ಫಾಗ್ನಿಂದ ಪೊಲೀಸರಿಗೆ ಈ ಅನುಮಾನಗಳು ಬಂದಿವೆ ಅಂತ ಹೇಳಲಾಗ್ತಾ ಇರುವಂತದ್ದು. ಎಸ್, ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ನಿನ್ನೆ ಮಧ್ಯಾಹ್ನ ನಡೆದಂತಹ ಬಾಂಬ್ ಬ್ಲಾಸ್ಟ್ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಸಾಕಷ್ಟು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಈಗಾಗಲೇ ಓರ್ವ ಶಂಕಿತ ಆರೋಪಿಯನ್ನ ಬಂಧಿಸಿ ವಿಚಾರಣೆ ಕೂಡ ನಡೀತಾ ಇದೆ, ಹಾಗೆ ತನಿಖೆ ಕೂಡ ಚುರುಕುಗೊಂಡಿದೆ. ಈ ಬೆನ್ನಲ್ಲೇ ಇದೀಗ ಸಾಕಷ್ಟು ಅನುಮಾನದ ಪ್ರಶ್ನೆಗಳು ಕೂಡ ಉದ್ಭವವಾಗ್ತಾ ಇರುವಂತದ್ದು. ರಾಮೇಶ್ವರಂ ಕೇಸ್ಗೆ ಮಂಗಳೂರು ಕೇಸ್ ಲಿಂಕ್ ಏನಾದ್ರೂ ಇದೆಯಾ ಅನ್ನೋ ಪ್ರಶ್ನೆ ಈಗ ಮೂಡಿ ಬರ್ತಿದೆ. ಬಾಂಬ್ ಡಿಸೈನ್ ಹಾಗೆ ಅದರಲ್ಲಿರುವಂತಹ ಡಿವೈಸ್ಗಳಿಂದ ಈ ಅನುಮಾನ ಬರ್ತಾ ಇರುವಂತದ್ದು. ಮಂಗಳೂರಿನಲ್ಲಿ ಬ್ಲಾಸ್ಟ್ ಆದಂತಹ ಕೇಸ್ನಲ್ಲಿ ಏನು ಪತ್ತೆಯಾಗಿತ್ತೋ ಅದೇ ಅಂಶಗಳು ಇಲ್ಲೂ ಕೂಡ ಪತ್ತೆಯಾಗಿದೆ. ಬಾಂಬ್ ಬ್ಲಾಸ್ಟ್ ಕೇಸನ್ನ ಎಲ್ಲಾ ಆಂಗಲ್ನಲ್ಲೂ ಕೂಡ ಇದೀಗ ತನಿಖೆಯನ್ನ ನಡೆಸಲಾಗ್ತಾ ಇದೆ. ಬಿಸ್ನೆಸ್ ವಿಚಾರವಾಗಿ ಆಗಿದೆಯಾ ಅಥವಾ ಇದು ವಿಧ್ವಂಸಕ ಕೃತ್ಯನ ಅನ್ನೋದ್ರ ಕುರಿತಾಗಿಯೂ ಕೂಡ ತನಿಖೆ ನಡೀತಾ ಇದೆ. ಬ್ಲಾಸ್ಟ್ ಮಾಡಿರೋ ಉದ್ದೇಶದ ಬೆನ್ನಟ್ಟಿದ್ದಾರೆ ತನಿಖಾ ತಂಡದ ಅಧಿಕಾರಿಗಳು ಅಂತಾನೆ ಹೇಳಬಹುದು. ಎಸ್, ಮಂಗಳೂರಿನಲ್ಲಿ ನಡೆದಂತಹ ಟ್ರಯಲ್ ಬಾಂಬ್ ಬ್ಲಾಸ್ಟ್ ಎಲ್ರಿಗೂ ಕೂಡ ಗೊತ್ತೇ ಇದೆ. ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದಂತಹ ಪ್ರಕರಣ ಅದು. ಸೊ ಈಗ ಆ ಕೇಸ್ಗೂ ಹಾಗೆ ನಿನ್ನೆ ನಡೆದಂತಹ ರಾಮೇಶ್ವರಂ ಕೇಸ್ಗೂ ಏನಾದ್ರೂ ಲಿಂಕ್ ಇದೆಯಾ ಅನ್ನೋ ಅನುಮಾನದ ಪ್ರಶ್ನೆಗಳು ಮೂಡಿ ಬರ್ತಿರುವಂತದ್ದು. ಯಾಕಂದ್ರೆ ಮಂಗಳೂರಿನಲ್ಲಿ ಬ್ಲಾಸ್ಟ್ ಕೇಸ್ನಲ್ಲಿ ಯಾವ್ಯಾವ ಅಂಶಗಳು ಪತ್ತೆಯಾಗಿತ್ತೋ ಸೇಮ್ ಆಸ್ it is ಇಲ್ಲೂ ಕೂಡ ಅದೇ ಅಂಶಗಳು ಪತ್ತೆಯಾಗಿದೆ. ಸೊ ಹೀಗಾಗಿ ಇಂತಹ ಅನುಮಾನ ಕೂಡ ಇರುವಂತದ್ದು. ಸೊ ಹೀಗಾಗಿ ಅಧಿಕಾರಿಗಳು ಹಾಗೆ ಪೊಲೀಸರೆಲ್ಲರೂ ಕೂಡ ಈ ಬಾಂಬ್ ಬ್ಲಾಸ್ಟ್ ಕೇಸನ್ನ ಎಲ್ಲಾ ಆಂಗಲ್ನಲ್ಲೂ ಕೂಡ ತನಿಖೆಯನ್ನ ಮಾಡ್ತಿದ್ದಾರೆ. ಇದೇನಾದ್ರೂ ಬಿಸ್ನೆಸ್ ವಿಚಾರವಾಗಿ ನಡೆದಿರುವಂತಹ ಬಾಂಬ್ ಬ್ಲಾಸ್ಟಾ ಅಥವಾ ವಿಧ್ವಂಸಕ ಕೃತ್ಯನ ಅನ್ನೋದ್ರ ಕುರಿತಾಗಿಯೂ ಕೂಡ ತನಿಖೆ ಚುರುಕುಗೊಂಡಿದೆ. ಬಾಂಬ್ ತಯಾರಿಕೆ ಸ್ಟೈಲ್ ಅನ್ನ ಗಮನಿಸಿದ ತನಿಖಾ ಟೀಮ್ಗೆ ಇದೀಗ ಸಂಶಯಗಳು ಹೆಚ್ಚಾಗ್ತಾ ಇದೆ ಅಂತಾನೆ ಹೇಳಬಹುದು. ಮಂಗಳೂರಿನಲ್ಲಿ ನಡೆದಿದ್ದಂತಹ ಟ್ರಯಲ್ ಬಾಂಬ್ ಬ್ಲಾಸ್ಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲೂ ಕೂಡ ಅದೇ ರೀತಿಯ ಕುರುಹುಗಳು ಪತ್ತೆಯಾಗಿರೋದ್ರಿಂದ ಸೊ ಈ ಅನುಮಾನದ ಪ್ರಶ್ನೆಗಳು ಬರ್ತಿದೆ. ಮಂಗಳೂರಿನಲ್ಲಿ ತನಿಖೆ ಮಾಡಿದ್ದಂತಹ ಟೀಮ್ನಿಂದಲೂ ಕೂಡ ಈ ಕುರಿತಾಗಿ ಪರಿಶೀಲನೆ ನಡೆಯಲಿದೆ ಅಂತ ಹೇಳಲಾಗ್ತಿದೆ. ಪ್ರಾಥಮಿಕವಾಗಿ ಮಂಗಳೂರು ರೀತಿಯ ಕುರುಹು ಪತ್ತೆಯಾಗಿದೆ ಅಂತ ರಿಪೋರ್ಟ್ನಲ್ಲಿ ಉಲ್ಲೇಖ ಕೂಡ ಬಂದಿರುವಂತದ್ದು. ಹೀಗಾಗಿ ಕೇಸ್ನಲ್ಲಿ ಮತ್ತಷ್ಟು ಅನುಮಾನಗಳು ಹೆಚ್ಚಾಗ್ತಾ ಇದೆ ಅಂತಾನೆ ಹೇಳಬಹುದು. ಎಸ್, ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. Vishwanath, good morning. ನಿನ್ನೆ ನಡೆದಂತಹ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಪ್ರಕರಣ ಅಂಡ್ ಮಂಗಳೂರಿನಲ್ಲಿ ನಡೆದಂತಹ ಬಾಂಬ್ ಬ್ಲಾಸ್ಟ್ ಪ್ರಕರಣ ಎರಡೂ ಕೂಡ ಒಂದೇನಾ? ಸೊ ಅದಕ್ಕೂ ಇದಕ್ಕೂ ಲಿಂಕ್ ಇದೆಯಾ ಅನ್ನೋ ಅನುಮಾನಗಳು ಕೂಡ ಬರ್ತಾ ಇರುವಂತದ್ದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮತ್ತು ಸದ್ಯಕ್ಕೆ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದೊಂದೇ ಆಯಾಮದಲ್ಲಿ ಪೊಲೀಸರು ಅಧಿಕಾರಿಗಳು ತನಿಖೆಯನ್ನ ನಡೆಸ್ತಾ ಇರುವಂತದ್ದು. ಇದರಲ್ಲಿ ಪ್ರಮುಖವಾಗಿ ಮಂಗಳೂರಿನಲ್ಲಿ ನಡೆದಂತಹ ಟ್ರಯಲ್ ಬಾಂಬ್ ಬ್ಲಾಸ್ಟ್ ಕೇಸ್ ಏನಿದೆ ಅದರಲ್ಲಿರುವಂತಹ ಕೆಲವೊಂದು ಅಂಶಗಳು ಇಲ್ಲೂ ಕೂಡ ಪತ್ತೆಯಾಗಿರುವಂತದ್ದು. ಇನ್ನು ಬಾಂಬ್ ಡಿಸೈನ್ ಆಗಿರ್ಬೋದು, ಅದರಲ್ಲಿರೋ ಡಿವೈಸ್ಗಳು ಬ್ಲಾಸ್ಟ್ ಆದ್ಮೇಲೆ ಬಂದ ಹೊಗೆ ಏನಿದೆ ಅದರಿಂದ ಪೊಲೀಸರಿಗೂ ಕೂಡ ಅನುಮಾನ ವ್ಯಕ್ತವಾಗ್ತಾ ಇದೆ. ಇನ್ನು ಬಾಂಬ್ ಬ್ಲಾಸ್ಟ್ ಕೇಸನ್ನ ಎಲ್ಲಾ ಆಂಗಲ್ ಅಲ್ಲೂ ಕೂಡ ಈಗ ತನಿಖೆಯನ್ನ ನಡೆಸ್ತಾ ಇರುವಂತದ್ದು. ಇದು ಕೆಲವೊಂದು ಬಾರಿ ಬಿಸ್ನೆಸ್ ವಿಚಾರವಾಗಿ ಆಗಿದೆಯಾ ಅಥವಾ ವಿಧ್ವಂಸಕ ಕೃತ್ಯವನ್ನ ಮಾಡಬೇಕು ಅಂತಾನೆ ಈ ರೀತಿಯಾಗಿ ಪ್ಲಾನ್ ಮಾಡಿದ್ರ ಅನ್ನೋ ಒಂದು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಇನ್ನು ಈ ಬಾಂಬ್ ಬ್ಲಾಸ್ಟ್ ಮಾಡಿರೋ ಹಿಂದೆ ಒಬ್ಬನಿಲ್ಲ, ಇನ್ನು ತಂಡವೇ ಇದೆಯೋ ಅನುಮಾನಗಳು ಕೂಡ ಪೊಲೀಸರಿಗೆ ವ್ಯಕ್ತವಾಗ್ತಾ ಇರುವಂತದ್ದು. ನಾವು ಬಾಂಬ್ ತಯಾರಿಕೆ ಸ್ಟೈಲ್ ಗಮನಿಸಿದಾಗ ತನಿಖಾ ಟೀಮ್ಗೂ ಕೂಡ ಈ ಮಂಗಳೂರು ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಏನಾದ್ರೂ ಲಿಂಕ್ ಇದೆಯಾ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಈಗ ಅನುಮಾನಗಳು ವ್ಯಕ್ತವಾಗ್ತಾ ಇದೆ. ಇನ್ನು ಇದೇ ತರಹದ ಕುರುಕುಗಳು ಅಂತಂದ್ರೆ ನಿನ್ನೆ ಏನು ಇಲ್ಲಿ ನೆಟ್ಟು ಬೋಲ್ಟ್ಗಳಾಗಿರ್ಬೋದು, ಶೆಲ್ಗಳಾಗಿರ್ಬೋದು ಏನ್ ಸಿಕ್ಕಿದ್ವಲ್ಲ, ಅದೇ ರೀತಿ ಮಂಗಳೂರಿನಲ್ಲೂ ನಡೆದಂತಹ ಬ್ಲಾಸ್ಟ್ ನಲ್ಲೂ ಕೂಡ ಈ ರೀತಿಯಾದ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಮತ್ತೆ ಏನು ಅಲ್ಲೆಲ್ಲ ಏನ್ ಬ್ಲಾಸ್ಟ್ ಆಗಿತ್ತು ಅಲ್ಲೂ ಕೂಡ ಇಂತಹದೇ ಕುರುಹುಗಳು ಕೂಡ ಸಿಕ್ಕಿದ್ವು. ಇನ್ನು ಹೀಗಾಗಿ ಅನುಮಾನಗಳು ಕೂಡ ಹೆಚ್ಚಾಗ್ತಾ ಇದೆ. ಇನ್ನು ಹೀಗಾಗಿ ಶಂಕಿತ ಉಗ್ರರ ಕೈವಾಡ ಇದೆ ಅನ್ನೋ ಒಂದು ಶಂಕೆ ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಸದ್ಯ ಶಂಕಿತನ ಪತ್ತೆಗೆ ಈಗ ತನಿಖಾ ತಂಡಗಳು ಕೂಡ ಮುಂದಾಗ್ತಾ ಇವೆ. ವಿಶೇಷ ತಂಡಗಳನ್ನು ರಚನೆ ಮಾಡಿಕೊಂಡು ಈಗ ತನಿಖೆಯನ್ನ ನಡೆಸ್ತಾ ಇರುವಂತದ್ದು. ಒಟ್ಟು ಬರೋಬ್ಬರಿ 8 ತಂಡಗಳನ್ನ ರಚನೆ ಮಾಡಿಕೊಂಡು ಈಗಾಗಲೇ ಶಂಕಿತನ ಹುಡುಕಾಟದಲ್ಲಿ ಇರುವಂತದ್ದು. ಇದರಲ್ಲೂ ಕೂಡ ಸಿಎಂ ಸಿದ್ದರಾಮಯ್ಯನವರು ನೇತೃತ್ವದಲ್ಲಿ ಕೇಸ್ ಬಗ್ಗೆ ಕೂಡ ಮೀಟಿಂಗ್ ಅನ್ನು ಕೂಡ ನಡೆಸಲಾಗಿತ್ತು. ಇನ್ನು ತುರ್ತು ಸಭೆಯನ್ನು ಕೂಡ ನಡೆಸಿ ಅದರಲ್ಲಿರುವಂತಹ ಕೆಲವೊಂದು ಮಾಹಿತಿಗಳನ್ನು ಕೂಡ ಪ್ರಮುಖವಾಗಿ ಪಡ್ಕೊಂಡಿದ್ರು. ಇದು ಕೇಂದ್ರ ಗುಪ್ತಚರ ಇಲಾಖೆ ಕೂಡ ಈ ಒಂದು ಪ್ರಕರಣಕ್ಕೆ ಎಂಟ್ರಿಯನ್ನು ಕೊಟ್ಟಿರುವಂತದ್ದು. ರಾಮೇಶ್ವರಂ ಕೆಫೆ ಬಗ್ಗೆ ಸಂಪೂರ್ಣವಾಗಿ ಪರಿಶೀಲನೆಯನ್ನು ಕೂಡ ನಡೆಸಿದ್ದಾರೆ. ಇನ್ನು ISB ಆಗಿರ್ಬೋದು, NIA ಬಳಿಕ ಇದೀಗ ಇಂಟೆಲಿಜೆನ್ಸ್ ಬ್ಯೂರೋ ಅಂತಂದ್ರೆ ಕೇಂದ್ರ ಗುಪ್ತಚರ ಇಲಾಖೆ ಕೂಡ ಈಗ ಎಂಟ್ರಿಯನ್ನು ಕೊಟ್ಟಿರುವಂತದ್ದು. ಪ್ರಕರಣದ ಗಂಭೀರತೆ ಅರಿತುಕೊಂಡು ಕೇಂದ್ರ ತಂಡಗಳು ಕೂಡ ನಿರಂತರ ಭೇಟಿ ಮತ್ತು ಪರಿಶೀಲನೆಯನ್ನ ನಡೆಸ್ತಾ ಇರುವಂತದ್ದು. ಇನ್ನು ಪ್ರಮುಖವಾಗಿ ಈ ಒಂದು ಸಾಮ್ಯತೆ ಏನಿದೆ, ಈ ಪರಿಶೀಲನೆ ವೇಳೆ ಮಂಗಳೂರು ಕುಕ್ಕರ್ ಬ್ಲಾಸ್ಟ್ ಪ್ರಕರಣದಲ್ಲಿ ಬಳಸಿದಂತಹ ಸ್ಫೋಟಕಗಳ ಸಾಮಗ್ರಿಗಳೇನಿದೆ ಅದೇ ಸ್ಫೋಟಕ ಸಾಮಗ್ರಿಗಳು ಇಲ್ಲೂ ಕೂಡ ಸಾಮ್ಯತೆ ಇರುವಂತದ್ದು. ಇನ್ನು ಎರಡು ಕಡೆ ಬ್ಲಾಸ್ಟ್ ನಡೆದಂತಹ ಸಂದರ್ಭ ಈ ಏನು ಹೊಗೆ ಏನು ಬಂದಿದೆಯಲ್ಲ, ಇದರಿಂದಾಗಿ ಸಾಕಷ್ಟು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಸದ್ಯಕ್ಕೆ ಈ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವಂತಹ ಶಾರಿಕ್ ಮತ್ತು ಆತನ ಸಂಗಡಿಗರೇನಿದ್ದಾರೆ ಇವರನ್ನು ಕೂಡ ವಿಚಾರಣೆ ನಡೆಸುವಂತಹ ಕೆಲಸವನ್ನು ಕೂಡ ಅಧಿಕಾರಿಗಳು ಮಾಡಲಿದ್ದಾರೆ. ಸದ್ಯಕ್ಕೆ ಈ ಶಂಕಿತನ ಚಲನವಲನ ಕೂಡ ಈಗ ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿರುವಂತದ್ದು. ಇದರ ಅನ್ವಯ ಕೂಡ ನಿನ್ನೆ ಪಿಕ್ ಮಾಡಿದ್ದಾರೆ ಈತನನ್ನ ಅನ್ನೋ ಒಂದು ಅನುಮಾನಗಳು ಕೂಡ ವ್ಯಕ್ತವಾಗಿತ್ತು. ಆದ್ರೆ ದೊಡ್ಡ ಗುಂಪೇ ಇದೆ ಅನ್ನೋ ಒಂದು ಅನುಮಾನಗಳು ವ್ಯಕ್ತವಾಗಿರೋದ್ರಿಂದ ಎಲ್ಲೋ ಒಂದು ಕಡೆ ಈತನನ್ನ ಬಂಧಿಸೋದಕ್ಕೆ ದೊಡ್ಡ ತಂತ್ರಗಾರಿಕೆಯನ್ನು ಕೂಡ ಈಗ ಪೊಲೀಸರು ಮಾಡಬೇಕಾಗಿರುತ್ತೆ. ಇನ್ನು ಪ್ರಕರಣದಲ್ಲಿ ಶಾರಿಕ್ ಹೆಸರು ಅಂತಂದ್ರೆ ಮಂಗಳೂರು ಕುಕ್ಕರ್ ಬ್ಲಾಸ್ಟ್ ಆರೋಪಿ ಏನಿದ್ದಾನೆ ಶಾರಿಕ್, ಆತನಿಗೂ ಕೂಡ ಸಣ್ಣ ಪುಟ್ಟ ಗಾಯಗಳಾಗಿತ್ತು. ಅದಾದ್ಮೇಲೆ ಆತ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಂಡು ಈಗ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ. ಆತನ ಸಂಗಡಿಗರು ಕೂಡ ಜೈಲಿನಲ್ಲಿರುವಂತದ್ದು. ಇವರನ್ನು ಕೂಡ ವಶಕ್ಕೆ ಪಡೆದು ವಿಚಾರಣೆ ನಡೆಸುವಂತಹ ಕೆಲಸವನ್ನು ಅಧಿಕಾರಿಗಳು ಮಾಡುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಒಟ್ಟಾರೆಯಾಗಿ ನಿನ್ನೆ ಮಧ್ಯಾಹ್ನ ಒಂದು 12:55 ಸುಮಾರಿಗೆ ಏನು ಬಾಂಬ್ ಬ್ಲಾಸ್ಟ್ ನಡೀತಲ್ಲ, ಇದು ಇಡೀ ಬೆಂಗಳೂರಿನನ್ನೇ ಬೆಚ್ಚಿ ಬೀಳಿಸಿರುವಂತದ್ದು. ಪ್ರಕರಣದಲ್ಲಿ ತನಿಖೆಯನ್ನು ನಡೆಸ್ತಾ ಹೋದಂತೆ ಒಂದೊಂದೇ ಒಂದೊಂದೇ ಆಯಾಮಗಳನ್ನು ಕೂಡ ಈ ಒಂದು ಕೇಸ್ ಪಡ್ಕೊಡ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಶಂಕಿತ ಉಗ್ರರ ಕೈವಾಡ ಇದೆ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಸರ್ಕಾರ ಕೂಡ ತುಂಬಾ ತಲೆ ಕೆಡಿಸ್ಕೊಂಡಿದೆ.
ವಿಶ್ವನಾಥ್, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ
ಸದ್ಯಕ್ಕೆ ಪ್ರಕರಣದ ಗಂಭೀರತೆಯನ್ನು ಅರಿತು ರಾಷ್ಟ್ರೀಯ ತನಿಖಾ ತಂಡಗಳು ಕೂಡ ಈ ಒಂದು ಪ್ರಕರಣದಲ್ಲಿ ಎಂಟ್ರಿಯನ್ನು ಕೊಟ್ಟಿರುವಂತದ್ದು. ಏನೋ ವಿಧ್ವಂಸಕ ಕೃತ್ಯ ಬೇರೆ ಬೇರೆ ಎಲ್ಲಾದ್ರೂ ಮಾಡೋದಕ್ಕೆ ಇವರು ಪ್ಲಾನ್ ಮಾಡ್ಕೊಂಡಿದ್ರಾ, ಅಥವಾ ಇಲ್ಲೂ ಇದು ಮಾತ್ರ ಟಾರ್ಗೆಟ್ ಆಗಿತ್ತಾ, ಅಥವಾ ರಾಮೇಶ್ವರಂ ಕೆಫೆನೇ ಯಾಕೆ ಟಾರ್ಗೆಟ್ ಮಾಡಿದ್ರು ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ತನಿಖೆ ನಡೀತಾ ಇರುವಂತದ್ದು. ನಿನ್ನೆ ಬಾಂಬ್ ಸ್ಕ್ವಾಡ್ ಆಗಿರ್ಬೋದು, ಡಾಗ್ ಸ್ಕ್ವಾಡ್ ಆಗಿರ್ಬೋದು, ಇನ್ನುಳಿದ ಬಾಂಬ್ ನಿಷ್ಕ್ರಿಯ ದಳ ಆಗಿರ್ಬೋದು, ಎಲ್ಲಾ ತಂಡಗಳು ಕೂಡ ಆಗಮಿಸಿ ಅದರಲ್ಲೂ ಕೂಡ ADGP ದರ್ಜೆಯ ಅಧಿಕಾರಿಗಳು ಹೆಚ್ಚಿನಾಗಿ ಬಂದಿದ್ದನ್ನು ನೋಡಿದ್ರೆ ಈ ಪ್ರಕರಣದ ತೀವ್ರತೆ ಕೂಡ ಗೊತ್ತಾಗತ್ತೆ. ಗೃಹ ಸಚಿವರಾದಿಯಾಗಿ, DCM ಆದಿಯಾಗಿ ಎಲ್ಲರೂ ಬಂದು ಇದ್ರ ಬಗ್ಗೆ ಸ್ಟೇಟ್ಮೆಂಟ್ ಅನ್ನು ಕೂಡ ಕೊಟ್ಟಿದ್ರು. ಗೃಹ ಸಚಿವರು DCM DK Shivakumar ಕೂಡ ಒಂದ್ ಮಾತನ್ನ ಹೇಳಿದ್ರು, ಕೆಲವೇ ಗಂಟೆಗಳಲ್ಲಿ ಶಂಕಿತರನ್ನ ಬಂಧನ ಮಾಡ್ತೀವಿ ಅಂತ. ಆದ್ರೆ ಇಡೀ ಇಲ್ಲಿ ಈಗ ಗೊತ್ತಾಗ್ತಾ ಇರುವಂತದ್ದು ಆ ಒಂದು ತಂಡವೇ ಇದರ ಹಿಂದೆ ಪ್ಲಾನ್ ಮಾಡಿದೆ ಅನ್ನೋ ಒಂದು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಹೀಗಾಗಿ ಪೊಲೀಸರು ಕೂಡ ತೀವ್ರ ತಲೆಯನ್ನು ಕೆಡಿಸಿಕೊಂಡು ಈ ಒಂದು ಪ್ರಕರಣದ ಆರೋಪಿಗಳನ್ನ ಬಂಧನ ಮಾಡುವಂತಹ ನಿಟ್ಟಿನಲ್ಲಿ ಮತ್ತು ಮಂಗಳೂರು ಪ್ರಕರಣಕ್ಕೂ ಈ ಪ್ರಕರಣಕ್ಕೂ ಏನಾದರೂ ಲಿಂಕ್ ಇದೆಯಾ ಅನ್ನೋ ಒಂದು ನಿಟ್ಟಿನಲ್ಲಿ ಕೂಡ ತನಿಖೆಯನ್ನ ನಡೆಸ್ತಾ ಇರುವಂತದ್ದು. ಮತ್ತು
ವಿಶ್ವನಾಥ್, ಈಗ ನಿನ್ನೆ ಓರ್ವ ಶಂಕಿತ ಆರೋಪಿಯನ್ನ ಬಂಧಿಸಿದ್ದಾರೆ, ಆತ ಯಾರು ಹಾಗಾದ್ರೆ ಅಂತ?
ಸದ್ಯಕ್ಕೆ ಆ ಒಬ್ಬ ಶಂಕಿತ ಆರೋಪಿನ ಎಕ್ಸಾಕ್ಟ್ ಆಗಿ ಈತನೇ ಅಂತ ಹೇಳೋದಕ್ಕೂ ಕೂಡ ಆಗೋದಿಲ್ಲ. ಯಾಕಂತಂದ್ರೆ ಆ ಕೆಲವೊಂದು ಬಾರಿ ಅಲ್ಲಿ ಅನುಮಾನಾಸ್ಪದವಾಗಿ ಓಡಾಡಿದಂತವ್ರನ್ನು ಕೂಡ ವಶಕ್ಕೆ ಪಡೆಯುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡೇ ಮಾಡ್ತಾರೆ. ಯಾಕಂತಂದ್ರೆ CCTV ಚಲನವಲನಗಳನ್ನ ಮತ್ತು ಅಲ್ಲಿ ಬಾಂಬ್ ಬ್ಲಾಸ್ಟ್ ಅಂತ ಟೈಮಿಂಗ್ ಆಗಿರ್ಬೋದು ಮತ್ತು ಇಲ್ಲಿ ಯಾರಾದ್ರೂ ಅನುಮಾನಾಸ್ಪದವಾಗಿ ಓಡಾಡಿದ್ದಾರ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಆತನ ಮೊಬೈಲ್ ಟವರ್ ಟ್ರೇಸ್ ಮಾಡೋದಾಗಿರ್ಬಹುದು, ಇನ್ನುಳಿದ ಟೆಕ್ನಿಕಲ್ ಎವಿಡೆನ್ಸ್ ಗಳ ಆಧಾರದ ಮೇಲೆ ಯಾರನ್ನಾದ್ರೂ ವಶಕ್ಕೆ ಪಡೆದಿರ್ಬೋದು. ಈತನೇ ಪ್ರಕರಣದಲ್ಲಿ ಈತನೇ ಆರೋಪಿ ಅಂತ ಈಗ ಸದ್ಯಕ್ಕೆ ನಾವು ಕೂಡ ಎಕ್ಸಾಕ್ಟ್ ಆಗಿ ಹೇಳೋದಕ್ಕಾಗೋದಿಲ್ಲ. ಬಟ್ ಶಂಕಿತ ಆರೋಪಿಗಳನ್ನ ಬಂಧನ ಮಾಡುವಂತಹ ನಿಟ್ಟಿನಲ್ಲೂ ಕೂಡ ಈಗ ಪೊಲೀಸರು ತನಿಖೆಯನ್ನು ಕೈಗೊಂಡಿರುವಂತದ್ದು. ಇನ್ನು ಈ ಪ್ರಕರಣದಲ್ಲಿ ಒಬ್ಬನನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ ಅನ್ನೋ ಒಂದು ಮಾಹಿತಿಗಳು ಕೂಡ ಲಭ್ಯವಾಗಿತ್ತು. ಆದ್ರೆ ಆತನ ಹಿಂದೆ ಒಂದು ಇಡೀ ಟೀಮ್ ಇರಬಹುದು ಅನ್ನೋ ಒಂದು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಹೀಗಾಗಿ ಆತನ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಕೂಡ ಇಲಾಖೆಯ ಮೂಲಗಳಿಂದ ಯಾರು ಕೂಡ ಬಿಟ್ಕೊಡ್ತಾ ಇಲ್ಲ. ಸದ್ಯಕ್ಕೆ ಪ್ರಕರಣದಲ್ಲಿ ಯಾರೆಲ್ಲ ಈಗ ಶಂಕಿತರನ್ನ ವಶಕ್ಕೆ ಪಡೆದಿದ್ರು ಕೂಡ ಆತನನ್ನು ಹೆಚ್ಚಿನ ತನಿಖೆಗೂ ಕೂಡ ಒಳಪಡಿಸಬೇಕಾಗತ್ತೆ. ಮುಂದಿನ ದಿನಮಾನಗಳಲ್ಲಿ ಆತನ ಹಿಂದೆ ಯಾರಿದ್ದಾರೆ, ಆತನಿಗೆ ಯಾರಾದ್ರೂ ಟ್ರೈನಿಂಗ್ ಕೊಟ್ರ, ಆ ಬಾಂಬನ್ನ ಅಂತಂದ್ರೆ ಇದು IED ಏನ್ ಬಾಂಬ್ ಇದೆಯಲ್ಲ ಅದನ್ನ ತಯಾರು ಮಾಡುವಂತಕ್ಕೂ ಕೂಡ ಕೆಲವೊಂದು ಟ್ರೈನಿಂಗ್ಗಳು ಕೂಡ ಬೇಕಾಗುತ್ತೆ. ಇದನ್ನ ಈತನೇ ತಯಾರು ಮಾಡೋದನ್ನ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ತನಿಖೆಯನ್ನ ನಡೆಸಬೇಕಾಗತ್ತೆ. ಹೀಗಾಗಿ ಪೊಲೀಸರಿಗೂ ಕೂಡ ಇದು ಈ ಒಂದು ಕೇಸ್ ದೊಡ್ಡ ಸವಾಲಾಗಿರುವಂತದ್ದು. ಸದ್ಯಕ್ಕೆ ಮೊಬೈಲ್ ಟವರ್ ಆಗಿರ್ಬೋದು ಅಥವಾ ಇನ್ನೊಂದು CCTV ಚಲನಾವಲನ ಆಗಿರ್ಬೋದು, ಆತ ಬಂದಂತ ಟೈಮಿಂಗ್ ಆಗಿರ್ಬೋದು, ಯಾಕೆ ಅಲ್ಲಿಗೆ ಬಂದಿದ್ದ ಈತನಿಂದ ಅಂತಂದ್ರೆ ಆತ ಏನಾದ್ರೂ ಮೊಬೈಲ್ಗಳನ್ನು ಕೂಡ ಯೂಸ್ ಮಾಡಿಲ್ಲ ಅನ್ನೋ ಒಂದು ಅನುಮಾನ ಕೂಡ ಇರುವಂತದ್ದು. ಹೀಗಾಗಿ ಎಲ್ಲೋ ಒಂದು ಕಡೆ ಇದನ್ನೆಲ್ಲ ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕೋದಕ್ಕೂ ಕೂಡ ಕೆಲವೊಂದು ಕಾಲಾವಕಾಶ ಬೇಕಾಗುತ್ತೆ. ಒಬ್ಬ ಶಂಕಿತನ್ನ ಪಿಕ್ ಮಾಡಿದ್ರು ಕೂಡ ಆತ ಈ ಒಂದು ಪ್ರಕರಣದಲ್ಲಿ ಭಾಗಿಯಾಗಿದ್ದಾನ ಇಲ್ವಾ ಅನ್ನೋದನ್ನು ಕೂಡ ಪರಿಶೀಲನೆ ಆಗುತ್ತೆ. ಆತನ ಹೆಚ್ಚಿನ ವಿಚಾರಣೆಯನ್ನು ಕೂಡ ನಡೆಸಬೇಕಾಗುತ್ತೆ. ಹೀಗಾಗಿ ಪೊಲೀಸ್ ಅಧಿಕಾರಿಗಳು ಕೂಡ ಈ ಕೇಸ್ ಬಗ್ಗೆ ತುಂಬಾ ಸೀರಿಯಸ್ ಆಗಿ ತಗೊಂಡಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಅಂತಂದ್ರೆ ಇನ್ನೇನು ಸಿಎಂ ಆದಿಯಾಗಿ, ಗೃಹ ಮಂಡಳಿ ಆದಿಯಾಗಿ, ಇನ್ನೂ ಟೋಟಲ್ ಆಗಿ ಎಲ್ಲಾ ಇಲಾಖೆಗಳೇನಿದೆ ಆ ಎಲ್ಲಾ ಇಲಾಖೆಗಳ ಮುಖ್ಯಸ್ಥರನ್ನು ಕೂಡ ಸಂಪರ್ಕಿಸುವಂತ ಅಂತಂದ್ರೆ ಅವರಲ್ಲೂ ಕೂಡ ಚರ್ಚೆಗಳಾಗಿದೆ, ದೊಡ್ಡ ಮಟ್ಟದ ಚರ್ಚೆಗಳು. ಈಗ ಸಿಎಂ ಕೂಡ ಖಡಕ್ ಸೂಚನೆಯನ್ನು ಕೂಡ ಕೊಟ್ಟಿರುವಂತದ್ದು, ಈ ಕೇಸನ್ನ ಆದಷ್ಟು ಬೇಗ ನಾವು ರಿಸಾಲ್ವ್ ಮಾಡ್ತೀವಿ ಅಂತ. ಯಾಕಂತಂದ್ರೆ ಪ್ರತಿಪಕ್ಷಗಳ ಒಂದು ಬಾಯಿಗೂ ಕೂಡ ಸಿಕ್ಕಾಕೊಳ್ಳುವಂತಹ ಪ್ರಕರಣ ಇದು.
Okay,
ಹೀಗಾಗಿ ಬಿಜೆಪಿ ಜೆಡಿಎಸ್ ಕೂಡ ಈಗ ಟೀಕೆಗಳ ಸುರಿಮಳೆಯನ್ನ ಮಾಡ್ತಾ ಇರುವಂತದ್ದು. ಇದರಿಂದ ಎಲ್ಲಾ ರೀತಿಯಲ್ಲೂ ಕೂಡ ತಪ್ಪಿಸಿಕೊಳ್ಳೋದಕ್ಕೆ ಆ ರಾಜ್ಯ ಸರ್ಕಾರ ಏನೆಲ್ಲ ಈ ಒಂದು ಕೇಸನ್ನ ಸಾಲ್ವ್ ಮಾಡೋದಕ್ಕೆ ಏನೆಲ್ಲ ಪ್ಲಾನ್ ಅನ್ನ ಮಾಡಬೇಕು, ಮುಂದಿನ ದಿನಮಾನಗಳಲ್ಲಿ ತನಿಖೆಯನ್ನು ಯಾವ ರೀತಿ ನಡೆಸಬೇಕು ಅನ್ನೋ ನಿಟ್ಟಿನಲ್ಲಿ ಈಗ ಸಭೆಯನ್ನು ಕೂಡ ಸಾಲು ಸಾಲಾಗಿ ನಡೆಸ್ತಾ ಇರುವಂತದ್ದು. ಹೀಗಾಗಿ ಮುಂದಿನ ದಿನಮಾನಗಳಲ್ಲಿ ಈ ಒಬ್ಬ ಶಂಕಿತರನ್ನ ಇಟ್ಕೊಂಡು ಅಥವಾ ಅಕಸ್ಮಾತ್ ಏನಾದ್ರು ಪಿಕ್ ಮಾಡಿದ್ರೆ ಆತನ ಹಿನ್ನೆಲೆಯನ್ನ ಇಟ್ಕೊಂಡು ಆತನೇ ಈ ಒಂದು ವಿಧ್ವಂಸಕ ಕೃತ್ಯದಲ್ಲಿ ಭಾಗಿಯಾಗಿದ್ನ ಅಥವಾ ಈತನ ಹಿಂದೆ ಆತ ಅಲ್ವಾ ಅಥವಾ ಈತನ ಹಿಂದೆ ಯಾರಾದ್ರೂ ಇದ್ದಾರಾ ಅನ್ನೋ ಒಂದು ನಿಟ್ಟಿನಲ್ಲಿ ಕೂಡ ತನಿಖೆಯನ್ನ ಕೈಗೊಳ್ಳಬೇಕಾಗತ್ತೆ. ಈ ಎಲ್ಲಾ ಆಯಾಮಗಳಲ್ಲೂ ತನಿಖೆಯನ್ನ ಕೈಗೊಂಡಾಗ ಮಾತ್ರ ಈ ಒಂದು ಪ್ರಕರಣಕ್ಕೆ ನೀಟಾಗಿ ಒಂದು ಎಂಡಿಂಗ್ ಅಂತ ಸಿಗೋದು. ಹೀಗಾಗಿ ಪೊಲೀಸರು ಕೂಡ ಈಗ ತನಿಖೆಯಲ್ಲಿ ಮುಂದೆ ಇದ್ದಾರೆ. ಇನ್ನು ರಾಷ್ಟ್ರೀಯ ತನಿಖಾ ದಳ ಆಗಿರ್ಬೋದು, ಇನ್ನು ಕೇಂದ್ರ ಗುಪ್ತಚರ ಇಲಾಖೆ ಅಧಿಕಾರಿಗಳಾಗಿರ್ಬೋದು ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ. ಪ್ರಕರಣದ ತೀವ್ರತೆ ಅಷ್ಟಿದೆ. ಈಗ ಸದ್ಯಕ್ಕೆ ಒಬ್ಬನನ್ನ ಏನು ಪಿಕ್ ಮಾಡಿದಾರಲ್ಲ, ಆ ಪಿಕ್ ಮಾಡಿದ್ದಾರೆ ಅನ್ನೋ ವ್ಯಕ್ತಿಯ ಒಂದು ಹಿನ್ನೆಲೆ ಆಗಿರ್ಬೋದು, ಆತ ಯಾಕೆ ಇಲ್ಲಿಗೆ ಬಂದಿದ್ದ, ಆತನೇ ಶಂಕಿತನ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಈಗ ಪರಿಶೀಲನೆ ನಡೆಸ್ತಾ ಇರುವಂತದ್ದು.
yes yes thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.
ಮಧು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.